ಬ್ರಹ್ಮ ರಾಕ್ಷಸ. ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. Kantara chapter 1 ಪ್ರೀಮಿಯರ್ ಶೋಗೆ ನಾನು ಹೋಗ್ತಾ ಇದ್ದೇನೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ Kantara chapter 1 ಸಿನಿಮಾ ಹೇಗಿದೆ, ಅದರ ರಿವ್ಯೂಸ್ಗಳನ್ನು ನೋಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಆಗ ಮಧ್ಯಾಹ್ನ ನೋಡುವಾಗ ಸಂಜೆ 7 ಗಂಟೆಗೆ ಮತ್ತು ರಾತ್ರಿ 10:15ಕ್ಕೆ 2 ಶೋ ಇತ್ತು, ಆ ಥರ Premiere Show. ಈಗ ನೋಡುವಾಗ 9 ಗಂಟೆಗೆ ಕೂಡ ಇನ್ನೊಂದು ಆ್ಯಡ್ ಮಾಡಿದ್ದಾರೆ. ಸೊ 3 ಶೋ ಉಂಟು ಈಗ. ಇಲ್ಲಿ GL ಮಾಲಿಗೆ ಬಂದಿದ್ದೇನೆ.
ಒಳ್ಳೆ ಮೂವಿ ಚೆನ್ನಾಗಿ ಚೆನ್ನಾಗಿ ಬಂದಿದೆ.
ಸರ್ ಮೂವಿ ಚೆನ್ನಾಗಿ ಬಂದಿದೆ.
ಮೊದಲಿನ ಫಸ್ಟಿಗಿಂತ ಇನ್ನೂ ಡಿಫ್ರೆನ್ಸ್ ಉಂಟು.
ಫಸ್ಟ್ ಕಾಂತಾರ ಮತ್ತು ಡಿಫ್ರೆನ್ಸ್ ಉಂಟು ಫುಲ್.
ಒಳ್ಳೆ ಚೆನ್ನಾಗಿದೆ.
Sir review first Kantara ಇದು ಒಂದು ಸರ್ ರಿವ್ಯೂ ಒಂದು
ತುಂಬ ಚೆನ್ನಾಗಿ. ಅಂದರೆ ಕಾಂತಾರ ಫಸ್ಟಲ್ಲಿ ಏನು ನೋಡಿದ್ವಿ, ಅದು ಜಸ್ಟ್ 20 ಮಿನಿಟ್ಸ್ ಏನಿತ್ತು, ಇದು ಹೋಲ್ ಫುಲ್ ಮೂವಿ ಆ ಥರನೇ ಉಂಟು. It is very nice.
ತುಂಬ ಚೆನ್ನಾಗಿದೆ. ಮೇಡಮ್ ಹೇಗಿದೆ ಸಿನಿಮಾ? ಒಳ್ಳೆದುಂಟಾ? ಹೇಗುಂಟು ಸಿನಿಮಾ ಕಾಂತಾರ?
ಕಾಂತಾರ ಒಂದು ಅದ್ಭುತ ದೃಶ್ಯ ಕಾವ್ಯ. Hombalefilms ಅವ್ರಿಗೆ ಮತ್ತೆ ನಮ್ಮ Rishab shetty ಅವ್ರಿಗೆ ಒಂದು ಕರಾವಳಿಯ ಕಂಪನ ಇಡೀ ವಿಶ್ವಕ್ಕೆ ಪಸರಿಸ್ತಾ ಇದೆ. ಕನ್ನಡದ ಹೆಮ್ಮೆ ಮತ್ತು ಕರಾವಳಿಯ ಅದ್ಭುತ ಅವಿಸ್ಮರಣೀಯ ಕಲಾ ಕುಸುಮ.
ಸರ್ ಒಂದು ರಿವ್ಯೂ ಸರ್. ಮೇಡಮ್
ಚೆನ್ನಾಗಿತ್ತು, ತುಂಬಾನೇ ಸಾಹಸಮಯ ದೃಶ್ಯಗಳೆಲ್ಲ ಬಹಳ ಚೆನ್ನಾಗಿತ್ತು. Rishab shetty ಅವರ ಆಕ್ಟಿಂಗ್ ಅಂತೂ ತುಂಬಾನೇ ಚೆನ್ನಾಗಿತ್ತು.
ನಾವು ಹಿಂದೆ ಕಾಂತಾರ ನೋಡಿದ್ದೇವೆ, ಈ ಕಾಂತಾರ ಕೂಡ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಉಂಟು.
ಹಾ, ಖಂಡಿತ ಇತ್ತು. ಹಾಗಾಗಿ ಫಸ್ಟ್ ಶೋನೇ ಬರಬೇಕು ಅಂತ ಹೇಳಿ ಬಂದಿದ್ದೇವೆ.
ಅದೇ thank you madam.
ತುಂಬಾ ಚೆನ್ನಾಗಿತ್ತು.
Madam Kantara ಹೇಗಿತ್ತು ಸರ್? ಕಾಂತಾರ ಎಂತ ಸರ್? ಕಾಂತಾರ ಅಜ್ಜಲ್ ಅವರ ಕಾಂತಾರ ಹೇಗಿತ್ತು? ಹಿಂದೆ ಅದನ್ನು ನೋಡಿದ್ದೇವೆ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಉಂಟು ಇದರಲ್ಲಿ.
ಸೂಪರ್ ಆಗಿದೆ.
ಸೂಪರ್ ಆಗಿತ್ತು.
ಒಳ್ಳೆದಾಗಿದೆ. ಇನ್ನು ಎಲ್ಲರೂ ಬಂದು ನೋಡ್ಬೋದಂತ ಸಿನಿಮಾ.
ಎಲ್ಲರೂ ಥಿಯೇಟರ್ಗೆ ಬಂದು ನೋಡಬೇಕು.
ಎಲ್ಲರೂ ಥಿಯೇಟರ್ ಬಂದು ನೋಡಿ, ಒಳ್ಳೆದಾಗಿದೆ.
Thank you sir. Sir Kantara ಹೇಗುಂಟು?
ಮೇಡಮ್, Kanthara ಹೇಗುಂಟು? ಚೆನ್ನಾಗಿತ್ತು
ತುಂಬಾ ತುಂಬಾ ಚೆನ್ನಾಗಿತ್ತು. ನಮ್ಮ ತುಳುನಾಡಿನ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು. ಅಂದ್ರೆ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅದಕ್ಕಿಂತ ತುಂಬಾನೇ ಮೇಲಿತ್ತು. ಆ್ಯಂಡ್ ಕ್ಲೈಮ್ಯಾಕ್ಸ್ ಆಗಿರ್ಬೋದು ಎಲ್ಲನೂ, ಆ್ಯಂಡ್ Rukmini vasanth ಆಗಿರ್ಬೋದು, ತುಂಬಾನೇ ಚೆನ್ನಾಗಿತ್ತು.
ನಾವು ಫಸ್ಟ್ Kanthara ನೋಡಿದ್ದೇವೆ ಅವತ್ತು.
ಈ Kanthara ಕೂಡ ಲೈಕ್ ನಾವು ಎಕ್ಸ್ಪೆಕ್ಟ್ ಮಾಡಿದ್ರಿಂದ ಲೈಕ್ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳಿದಾಗೆ ಆ ಥರ ಇದೆ.
ಜಾಸ್ತಿ ಟೈಮ್ ಟು ಟೈಮ್ ಟ್ವಿಸ್ಟ್ ತುಂಬಾ ಉಂಟು.
ಯಾ ಯಾ ಎಲ್ಲ ಚೆನ್ನಾಗಿದೆ. ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಬನ್ನಿ, ಒಳ್ಳೆದಾಗಿ
Kanthara 3 ಬರ್ಬೋದಾ?
ನೋಡುವ.
ಸರಿ sir, thank you.
Yeah, thank you.
ಹೇಗಿತ್ತು ಸರ್?
ಚೆನ್ನಾಗಿತ್ತು.
Thank you sir. Jai Tulunadu. Madam, Kantara ಹೇಗಿತ್ತು? Super super. Sir, Kantara ಹೇಗಿತ್ತು? Super sir. Kantara super. Housefull ಆಗಿತ್ತು. ಪ್ರೀಮಿಯರ್ ಶೋ ಫುಲ್ ಆಗಿತ್ತು.
ಒಳ್ಳೇದಿದೆ ಮೂವಿ, ಒಳ್ಳೇದಿದೆ. ಎಲ್ಲರೂ ನೋಡ್ಬೇಕು.
ನೋಡ್ಬೋದು, ಎಲ್ಲರೂ ನೋಡ್ಬೋದು, ಫ್ಯಾಮಿಲಿ ಸಮೇತವಾಗಿ ಎಲ್ಲರೂ ನೋಡ್ಬೋದು.
ಎಲ್ಲರೂ ನೋಡ್ಬೇಕು, ಫ್ಯಾಮಿಲಿ ಸಮೇತವಾಗಿ ಎಲ್ಲರೂ ಬಂದು ನೋಡ್ಬೇಕು.
ಖಂಡಿತ ಸರ್. ಸರ್, Kanthara ಹೇಗಿತ್ತು ಮೇಡಮ್? ಮೇಡಮ್ Kantara, ಸರ್ Kanthara ಹೇಗಿತ್ತು?
ಬೆಸ್ಟ್, ಒಳ್ಳೆ ಇತ್ತು. ಹಾಂ, ಎಲ್ಲರೂ ಬಂದು ನೋಡ್ಬೋದು.
ಎಲ್ಲರೂ ಬಂದು ನೋಡ್ಬೋದು.
ನಾವು ಬಂದು ಎಲ್ಲರೂ ನೋಡಿ ಆಯ್ತು, ಚೆನ್ನಾಗಿದೆ.
ಅದೇ
ಇದರಲ್ಲಿ ಕಾಮಿಡಿ ಉಂಟು, ಹಾರರ್ ಉಂಟು, ಥ್ರಿಲ್ಲರ್ ಉಂಟು, ಆ್ಯಕ್ಷನ್ ಉಂಟು, ಲವ್ ಸ್ಟೋರಿ ಉಂಟು, ಎಲ್ಲನೂ ಉಂಟು. ಚೂರು ಕೂಡ ಲ್ಯಾಗ್ ಆಗೋದಿಲ್ಲ, ಬೋರ್ ಆಗೋದಿಲ್ಲ. ಸ್ಟಾರ್ಟಿಂಗಿಂದ ಎಂಡ್ವರೆಗೆ ಕ್ಲೀನಾಗಿ ಸಿನಿಮಾ ಸಾಗ್ತಾ ಹೋಗ್ತದೆ. ಇಂಟರ್ವಲ್ ಬೇಕಿತ್ತ ಅಂತ ಆಗ್ತದೆ. ಆ ಥರ ಒಂದು ಕ್ಯೂರಿಯಾಸಿಟಿ ಸೆಕೆಂಡು ಸೆಕೆಂಡಿಗೆ ಜಾಸ್ತಿ ಆಗ್ತಾ ಹೋಗ್ತದೆ.
Kantara chapter 1 ಮೂವಿ ಈಗ ನೋಡಿ ಆಯ್ತು ಸ್ನೇಹಿತರೆ. ವಾವ್, ಸೂಪರ್ ಇದೆ. ಸೂಪರ್ ಅಂದ್ರೆ ಸೂಪರ್. ಪ್ರತಿಯೊಬ್ಬರು ಕೂಡ OTTಯಲ್ಲಿ ಬರೋದಕ್ಕೆ ದಯವಿಟ್ಟು ಕಾಯಬೇಡಿ, ಯಾಕೆಂದ್ರೆ ಅಷ್ಟು ಅದ್ಭುತವಾಗಿ ಉಂಟು. ಇಲ್ಲ ಟ್ರೈಲರಲ್ಲಿ ಕೊಟ್ಟಿರುವಂತಹ ಯಾವ ಹೆಸರು ಕೂಡ ಸುಮ್ಮನೆ ಕೊಟ್ಟಿಲ್ಲ ಸ್ನೇಹಿತರೆ. ಆದ್ರೆ ಅಷ್ಟೊಂದು ಕ್ಲಾರಿಟಿಯಾಗಿ ಅಷ್ಟು ತೂಕ ಉಂಟು ಪ್ರತಿಯೊಂದಕ್ಕೂ ಕೂಡ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ. ಇವತ್ತು ನಾನು ಪ್ರೀಮಿಯರ್ ಶೋಗೆ ಬಂದು ನೋಡಿದ್ದೇನೆ. ಫಸ್ಟ್ ಡೇ ಫಸ್ಟ್ ಶೋ ನಮ್ಮ ಪುತ್ತೂರಲ್ಲಿ 10 ಗಂಟೆ ಆಗಿದೆ ಈಗ. ಸಿನಿಮಾ ಈಗ ಒಂದು ಸರ್ತಿ ಆಯಿತು, ಇನ್ನು ಒಂದೆರಡು ದಿನ ಬಿಟ್ಟು ಪುನಃ ಬಂದು ನೋಡಬೇಕು. ಫ್ಯಾಮಿಲಿ ಸಮೇತವಾಗಿ ಇನ್ನೊಂದು ಸರ್ತಿ ಬಂದು ನೋಡಬೇಕು. Kantara chapter 1 ಈ ಸಿನಿಮಾಕ್ಕೆ ಎಷ್ಟು ವರ್ಷ ಕಾದದಕ್ಕೆ ಸಾರ್ಥಕ ಆಗಿದೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಜೈ Kanthara, ಜೈ ತುಳುನಾಡು.